ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ Kumbh Rashi ಕುಂಭರಾಶಿಯಲ್ಲಿ ಏನೆಲ್ಲ ಈ ಶುಭ ಸಮಾಚಾರಗಳು ಇದೆ ಅಂತ ನಾವು ಇವಾಗ ಈ ವಿಡಿಯೋದಲ್ಲಿ ಸ್ಕಿಪ್ ಮಾಡ್ದಲೇ ತಿಳಿಯೋಣ. ಅಂದರೆ ನಿಮಗೆ ಸ್ವಲ್ಪ ಒದ್ದಾಟಗಳು, ಚಿಂತೆ ಹೀಗೆಲ್ಲ ನಿಮಗೆ ಇದ್ದೇ ಇರುತ್ತೆ. ಏನಪ್ಪ ಅಂತ ಅಂದರೆ ಈ ಶುಭವಾದಂತಹ ಫಲಗಳು ಎಂಬುದನ್ನು ಗಮನಿಸೋಣ. ಈ ಧನಿಷ್ಠ ನಕ್ಷತ್ರ ಮೂರು ನಾಲ್ಕನೇ ಪಾದ, ಶತಾಭಿಷ ನಕ್ಷತ್ರ ಒಂದು ಎರಡು ಮತ್ತು ಮೂರು ನಾಲ್ಕನೇ ಪಾದ, ಈ ಧನಿಷ್ಠ ಶತ ಪೂರ್ವಭಾದ್ರ ನಕ್ಷತ್ರ ಒಂದೆರಡು ಮೂರನೇ ಪಾದ. ಅಂದರೆ ಈ ವಿಡಿಯೋನ ನೀವು ಮುಗಿಯುವವರೆಗೂ ಕೂಡ ನೀವು ನೋಡ್ತಾ ಇರಬೇಕಾಗುತ್ತೆ. ಅಂದರೆ ತುಂಬ ಉಪಯುಕ್ತವಾದ ಮಾಹಿತಿಗಳು ನಿಮಗೆ ಲಭಿಸುತ್ತೆ. ನಕ್ಷತ್ರ ಪರಿಹಾರಗಳು ಏನು ಎಂಬುದನ್ನು ನಾವು ನೋಡೋಣ. ಈ ಭಾದ್ರಪದ ಮಾಸ ಅಂದರೆ ಭಾದ್ರಪದ ಮಾಸದಲ್ಲಿ ಅನೇಕ ಹಬ್ಬ ಹರಿದಿನಗಳು ಕೂಡ ಬರ್ತಾ ಇದ್ದಾವೆ. ಈ ಪಿತೃದೇವತಾ ಆರಾಧನೆ ಮಾಡುವಂತಹ ವಿಶೇಷವಾದಂತಹ ಒಂದು ಶುಭವಾದಂತಹ ಈ ದಿನ ಅಂದರೆ ದಿವಸಗಳು ಕೂಡ ಇದೆ. ಅಂದರೆ ಆರನೇ ತಾರೀಕಿಗೆ ಅನಂತ ಪದ್ಮನಾಭ ವ್ರತ ಮಾಡುವಂಥದ್ದು. ಹಾಗೆ ಮತ್ತು ಇಲ್ಲಿ ಏಳನೇ ತಾರೀಕಿಗೆ ಈ ರಾಹು ಜಯಂತಿ ಕೂಡ ಇದೆ. ಮತ್ತು ಇಲ್ಲಿ ಎಂಟನೇ ತಾರೀಕಿಗೆ ಮಹಾಲಯ ಪಕ್ಷ ಆರಂಭ. ಎಂಟನೇ ತಾರೀಕಿನಿಂದ ಪಿತೃಪಕ್ಷದ ಆರಂಭ. ಪಿತೃದೇವತಾ ಆರಾಧನೆ ನಮಸ್ಕಾರ ಮಾಡುವಂತೆ ಮತ್ತು ಮರೆಯದೇ ಇದ್ದ ಹಾಗೆ ಈ ಪಿತೃದೇವತಾ ಆರಾಧನೆಗಳು ನಾವು ಮಾಡುವಂಥದ್ದು. ಈ ಹತ್ತನೇ ತಾರೀಕು ಬಂದು ಈ ಸಂಕಷ್ಟಹರ ಚತುರ್ಥಿ ಇದೆ. ಮತ್ತು ಹಾಗೇನೆ ಹದಿನೈದನೇ ತಾರೀಕು ಈ ಕೃಷ್ಣ ಜಯಂತಿ, ಹದಿನೇಳನೇ ತಾರೀಕು ಈ ವಿಶ್ವಕರ್ಮ ಜಯಂತಿ, ಹಾಗೆ ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ. ತಪ್ಪದೆ ನೀವು ಈ ದಿವಸ ನೀವು ಪಿತೃದೇವತೆಗಳನ್ನು ಮರೆಯದೇ ಇದ್ದಾಗ ಆರಾಧನೆ ಮಾಡಿ. ಹಾಗೆಯೇ ಇಪ್ಪತ್ತೆರಡನೇ ತಾರೀಕಿನಿಂದ ನೋಡಿ ಈ ನವರಾತ್ರಿ ಆರಂಭ. ಈ ನಾಡ ಹಬ್ಬ ನವರಾತ್ರಿ, ವಿಶೇಷವಾಗಿ ನವರಾತ್ರಿ ಆರಂಭ. ಈ ನವರಾತ್ರಿಯಲ್ಲಿ ದೇವಿ ಪೂಜೆ ನಮಸ್ಕಾರ ಮಾಡುವಂಥದ್ದು. ಹಾಗೆ ಇಪ್ಪತ್ತ ಒಂಬತ್ತನೇ ತಾರೀಕು ಸರಸ್ವತಿಯ ಆವಾಹನೆ, ಮೂವತ್ತನೇ ತಾರೀಕು ದುರ್ಗಾಷ್ಟಮಿ, ಮತ್ತು ಈ ಅಕ್ಟೋಬರ್ ಒಂದನೇ ತಾರೀಕಿಗೆ ಮಹಾನವಮಿ. ಈ ಗಜ ಅಶ್ವ ರಥ ಎಲ್ಲ ಪೂಜೆ ಮಾಡುವಂಥದ್ದು, ವಾಹನ ಪೂಜೆ ಮಾಡುವಂಥದ್ದು. ಎರಡನೇ ತಾರೀಕಿಗೆ ಇಲ್ಲಿ ವಿಜಯದಶಮಿ. ಹೀಗೆ ನಿಮಗೆ ಹಬ್ಬ ಹರಿದಿನಗಳು ವಿಶೇಷವಾಗಿ ತುಂಬಿಕೊಂಡಿದೆ. ಯಾಕೆ ಅಂದರೆ ಕುಂಭರಾಶಿಯವರಿಗೆ ಹೇಗಿದೆಯಪ್ಪ ಅಂತ ಅಂದರೆ ಒಂದಕ್ಕಿಂತ ಅಂದರೆ ಚಿಂತೆ ಅನ್ನೋದು ಇದ್ದೇ ಇರುತ್ತೆ.
ಕುಂಭರಾಶಿಯವರಿಗೆ ರಾಶಿಯಲ್ಲಿ ಈ ರಾಹು, ಎರಡನೇ ರಾಶಿಯಲ್ಲಿ ಶನಿ ಅಂದರೆ ಸಾಡೆ ಸಾತಿ ನಡೀತಾ ಇದೆ. ಪಂಚಮದಲ್ಲಿ ಗುರು ಅಂದರೆ ಒಬ್ಬನು ಬಹಳ ಬಲಿಷ್ಠನಾಗಿದ್ದಾನೆ. ನಿಮಗೆ ಇನ್ನೂ ಈ ರಾಶಿಯಲ್ಲಿ ಯಾರೆಲ್ಲ ಸಪ್ತಮ ರಾಶಿಯಲ್ಲಿ ಶುಕ್ರ ಹಾಗೆ ಅಷ್ಟಮ ರಾಶಿಯಲ್ಲಿ ರವಿ ಇದ್ದಾನೆ ಮತ್ತು ಈ ಬುಧ ರಾಶಿಯಲ್ಲಿ ಕುಜ, ಹೀಗೆಲ್ಲ ಒಂದು ಗ್ರಹ ಸ್ಥಿತಿ ಇದೆ ಅಲ್ವಾ? ಆದರೂ ಕೂಡ ಈ ತಿಂಗಳಲ್ಲಿ ಸ್ವಲ್ಪ ನಿಮಗೆ ಲಾಭಾಂಶಗಳು ಕೂಡ ನೀವು ನೋಡ್ತೀರಾ. ಮತ್ತು ಇಲ್ಲಿ ನಿಮಗೆ ಬರುವಂತಹ ಈ ಸಾಧ್ಯತೆಗಳು ತುಂಬಾ ಇದ್ದಾವೆ. ಏನಪ್ಪ ಅಂದರೆ ಒಂದನೆಯದಾಗಿ ರಾಶಿಯಲ್ಲಿ ಇರುವಂತಹ ರಾಹು ಏನಂತ ಅಂದರೆ ಸ್ವಲ್ಪ ಕಿರಿಕಿರಿ, ಗಲಾಟೆ, ಸಾಂಸಾರಿಕವಾದಂತಹ ಈ ತೊಂದರೆಗಳು, ತಾಪತ್ರೆಗಳು ಇದ್ದೇ ಇರುತ್ತೆ. ಸ್ವಲ್ಪ ಪರಿಹಾರ ಆಗುವಂತಹ ಸಾಧ್ಯತೆಗಳು. ಎಷ್ಟೋ ಸಲ ಕಿರಿಕಿರಿಯಾಗಿ ಈ ಡೈವರ್ಸ್ ಅನ್ನೋದು ಆಗೋಗ್ಬಿಟ್ಟಿರುತ್ತೆ. ಈ ದಾಂಪತ್ಯ ಜೀವನದಲ್ಲಿ ಹೊಂದಾಣಿಕೆ ಇಲ್ಲ, ಗಂಡ ಹೆಂಡತಿ ಪುನಃ ಈ ಪ್ರತಿನಿತ್ಯ ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಜಗಳಗಳು, ವಾದ ವಿವಾದಗಳು ನಡೀತಾನೇ ಇರುತ್ತೆ ಶುಕ್ರನ ರಾಶಿ ನೋಡಲ್ಪಟ್ಟಿದ್ದಾಗ. ಹಾಗಾಗಿ ಸಮಸ್ಯೆಗಳು ಅನ್ನೋದು ಸ್ವಲ್ಪ ದೂರನೇ ಆಗುತ್ತೆ. ಎಲ್ಲದಕ್ಕೂ ಕೂಡ ಉತ್ತರ ಅನ್ನೋದು ಸಿಗುತ್ತೆ ನಿಮಗೆ. ಈ ಕಾಲಾಯ ತಸ್ಮೈ ನಮಃ ಅಂತ ನೀವು ಹೇಳ್ಕೊಳ್ಳಿ. ಅಂದರೆ ಹಿರಿಯರು, ಈ ಕಾಲ ಹಿರಿಯರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಉಂಟಾಗುತ್ತೆ. ಹಾಗಾಗಿ ನೀವು ಚಿಂತೆ ಮಾಡೋದು ಆದಷ್ಟು ಬಿಡಿ. ಒಟ್ಟಿನಲ್ಲಿ ಅಂದರೆ ಸಾಂಸಾರಿಕವಾದಂತಹ ಒಳ್ಳೆಯ ರೀತಿಯಾದಂತಹ ಫಲಗಳು ನಿಮಗೆ ಸಿಗುತ್ತೆ. ಈ ವಿವಾಹ ಅಂದರೆ ಮಂಗಳ ಕಾರ್ಯಗಳು ಯಾರಿಗೆ ಆಗಲಿಲ್ವೋ ಎಷ್ಟೋ ಜನಕ್ಕೆ ಆಗಿರುತ್ತೆ ಅಲ್ವಾ? ಆದರೂ ಅಲ್ಪ ಸ್ವಲ್ಪ ಅನ್ನೋದು ಈ ಅನ್ನೋದು ನಿಮಗೆ ತಾಳ್ಮೆ ಅನ್ನೋದು ಇರೋದ್ರಿಂದ ವಿವಾಹಗಳು ಕೂಡ ನಿಮಗೆ ಜರುಗುತ್ತೆ, ಆಗುತ್ತೆ. ಆದಷ್ಟು ನೀವು ಆರೋಗ್ಯದ ಕಡೆ ನೀವು ಗಮನ ಅನ್ನೋದು ಹರಿಸ್ಬೇಕಾಗುತ್ತೆ. ಯಾಕೆ ಅಂದರೆ ಕೆಲವೊಂದು ಈ ನಮ್ಮ ಶರೀರದ ಬಗ್ಗೆ ಕೆಲವೊಂದಷ್ಟು ಗೊತ್ತೇ ಇರುತ್ತಲ್ವ ನಮಗೆ ನಿಮಗೆ ಎಲ್ಲ. ಹಾಗಾಗಿ ಎಲ್ಲಕ್ಕಿಂತ ಬಹಳ ಮುಖ್ಯವಾದಂತಹ ಅನುಭವ ಜೀವನದಲ್ಲಿ ಬಹಳ ಮುಖ್ಯವಾದದ್ದು ಈ ಆರೋಗ್ಯ ಅನ್ನೋದು ಒಂದಿದ್ರೆ ನಮಗೆ ಈಗ ಆಸ್ತಿ ಅಂತಸ್ತು ಇದ್ದ ಹಾಗೆ ಅಲ್ವಾ ಜೀವನದಲ್ಲಿ. ಅಂದರೆ ಆರೋಗ್ಯದ ಕಡೆ ಹೆಚ್ಚಾಗಿ ನೀವು ಈ ಜಾಗ್ರತೆ ಅನ್ನೋದು ವಹಿಸಬೇಕಾಗುತ್ತೆ ಈ ತಿಂಗಳಲ್ಲಿ. ಇಲ್ಲ ಅಂದರೆ ಸಣ್ಣ ಪುಟ್ಟ ನೋವುಗಳು ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ನೀವು ಪ್ರಯತ್ನ ಅಂದರೆ ತುಂಬ ಜಾಗ್ರತೆಯಿಂದ ಇದ್ದಷ್ಟು ಉತ್ತಮ. ಮತ್ತು ಯಾವುದೇ ತರಹದ ಈ ಔಷಧಿ ಆಗಲಿ, ಉಪಚಾರಗಳೇ ಆಗಲಿ, ಅನಿರೀಕ್ಷಿತವಾಗಿ ಈ ಪ್ರಯಾಣ ನಿಮಗೆ ಬರಬಹುದು. ಆದಷ್ಟು ಎಚ್ಚರಿಕೆಯಿಂದ ಈ ದೂರ ಪ್ರಯಾಣಗಳು ನೀವು ಮಾಡಬೇಕಾಗುತ್ತೆ.
ದೇವತಾ ಆರಾಧನೆ ಮಾಡುವಂಥದ್ದು, ಪ್ರಯಾಣ ಬರುವಂಥದ್ದು, ಎಲ್ಲ ಒಂದು ಕಡೆ ಹೋಗಿ ನೀವು ಸೇರತಕ್ಕಂಥದ್ದು. ಮತ್ತು ಇವೆಲ್ಲ ನಿಮ್ಮ ಜೀವನದಲ್ಲಿ ಈ ತಿಂಗಳು ನಡೆದೇ ನಡೆಯುತ್ತೆ. ಹಾಗಾಗಿ ಕುಂಭರಾಶಿಯವರು ಭಗವಂತ ನಿಮ್ಮ ಗುರು ಅಲ್ವಾ, ಒಬ್ಬನು ನಿಮ್ಮ ಕೈ ಹಿಡಿತಿದ್ದಾನೆ ಅಂದರೆ ನಿಮಗೆ ಗುರುವನ್ನು ಧ್ಯಾನ ಮಾಡಬೇಕಾಗುತ್ತೆ. ಅಂದರೆ ಆದಷ್ಟು ಈ ಗುರುವನ್ನು ಪ್ರಾರ್ಥನೆ ಮಾಡಿ, ಅಂದರೆ ಪ್ರಾರ್ಥನೆ ಮಾಡಿ ಎಲ್ಲ ಕೆಲಸದಲ್ಲಿ ಮುನ್ನುಗ್ಗಿ. ಒಟ್ಟಿನಲ್ಲಿ ನಕ್ಷತ್ರ ಪರಿಹಾರಗಳ ಬಗ್ಗೆ ನೀವು ಆದಷ್ಟು ಈ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ, ಗಮನವನ್ನು ವಹಿಸಬೇಕಾಗುತ್ತೆ. ಮತ್ತು ನೀವು ದೇವಾಲಯಗಳಿಗೆ ಹೋದಾಗ ಆದಷ್ಟು ಈ ಧನಿಷ್ಠ ನಕ್ಷತ್ರ ಮೂರು ನಾಲ್ಕನೇ ಪಾದ ಸಾಧ್ಯ ಆದರೆ ನವರಾತ್ರಿ ಪ್ರತಿನಿತ್ಯವೂ ಕೂಡ ಈ ಸಹಸ್ರನಾಮವನ್ನು ಹೇಳಿ. ಮತ್ತು ಕುಂಕುಮಾರ್ಚನೆ ಮಾಡುವಂಥದ್ದು, ಈ ಸಂಧ್ಯಾಕಾಲದಲ್ಲಿ ಭಜನೆಯನ್ನು ಸಾಧ್ಯವಾದರೆ ಮಾಡಿ, ಎಷ್ಟಾಗುತ್ತೋ ಅಷ್ಟು ಭಕ್ತಿಯಿಂದ ಬೇಡಿಕೊಳ್ಳಿ. ಈ ಶತಾಭಿಷ ನಕ್ಷತ್ರ ಅಂದರೆ ನಕ್ಷತ್ರದವರು ನವರಾತ್ರಿಯಲ್ಲಿ ಬೆಳಗ್ಗೆ ಒಂದು ಸ್ನಾನ ಮಾಡಿ, ಯಾಕೆಂದರೆ ನಿಮಗೆ ಕಷ್ಟ ಇದೆ ಅಲ್ವಾ. ಹಾಗಾಗಿ ಶತಾಭಿಷ ನಕ್ಷತ್ರದವರು ಆದರೂ ಕೂಡ ಎಲ್ಲಿ ದೇವಿ ದೇ ದೇವಸ್ಥಾನ ಅನ್ನದಾನ ಮಾಡ್ತಾ ಇರ್ತಾರೆ ಅಲ್ಲಿ ನೀವು ಚಂಡಿಕಾ ಹೋಮ ಅಲ್ಲಿ ಮಾಡ್ತಾ ಇರ್ತಾರೆ, ಆ ಚಂಡಿಕಾ ಹೋಮದಲ್ಲಿ ನೀವು ಕೂಡ ಈ ಭಗವಂತನ ಆರಾಧನೆ ಆದಷ್ಟು ಮಾಡಿ, ಎಲ್ಲ ಕೆಲಸದಲ್ಲಿ ಜಯ ಅನ್ನೋದು ಸಿಗುತ್ತೆ. ಈ ರಾಹು ಜಯಂತಿ ಕೂಡ ಬರ್ತಾ ಇದೆ ಏಳನೇ ತಾರೀಕು. ಇದನ್ನು ನೀವು ಮಿಸ್ ಮಾಡ್ಕೋತೀರಾ. ಏಳನೇ ತಾರೀಕು ರಾಹು ಜಯಂತಿ ಬಹಳ ವಿಶೇಷವಾದಂತಹ ದಿನ. ಅವತ್ತು ಯಾವುದೇ ದೇವಸ್ಥಾನಗಳಲ್ಲಿ ನವಗ್ರಹಗಳು ಇತ್ತೋ ಆ ದೇವಸ್ಥಾನಕ್ಕೆ ಹೋಗಿ ನವಗ್ರಹಗಳಲ್ಲಿ ಕುಬೇರ ಮೂಲೆಯಲ್ಲಿ ಇರುವಂಥದ್ದು ಅಥವಾ ನವಗ್ರಹಗಳಲ್ಲಿ ನೈಋತ್ಯ ಮೂಲೆಯಲ್ಲಿ ಇರತಕ್ಕಂತಹ ಗ್ರಹವನ್ನು ರಾಹು ಅಂತ ನಾವು ಕರಿತೀವಿ. ಈ ರಾಹು ಗ್ರಹಕ್ಕೆ ಪೂಜೆ, ಅರ್ಚನೆ, ಅಭಿಷೇಕ ಏನೋ ಶಕ್ತಿ ಇದೆಯೋ ಅದನ್ನು ನೀವು ಮಾಡಿಸಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದರಿಂದ ಖಂಡಿತವಾಗಿಯೂ ನಿಮಗೆ ಬಹಳ ಉತ್ತಮವಾದ ಫಲ ಅನ್ನೋದು ಸಿಗುತ್ತೆ. ಈ ರಾಹು ಜಯಂತಿ ದಿನ ರಾಹುನ ಆರಾಧನೆ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಆಗುವಂತಹ ತೊಂದರೆಗಳನ್ನು ದೂರ ಮಾಡ್ತಾನೆ. ಅದಂತೂ ಬಹಳ ಕ್ಲಿಯರಾಗಿ ನಾವು ನಿಮಗೆ ಹೇಳ್ಬಹುದು. ಏನಪ್ಪ ಅಂತ ಅಂದರೆ ಆರನೇ ತಾರೀಕು ಅನಂತ ಪದ್ಮನಾಭ ಸ್ವಾಮಿ ವ್ರತ ಇದೆ. ಅನಂತ ಪದ್ಮನಾಭ ಸ್ವಾಮಿ ವ್ರತ ಸುಮಾರು ಜನ ಮಾಡ್ತಾರೆ. ನಿಮಗೇನಾದರೂ ಪದ್ಧತಿ ಇತ್ತು ಅಂತ ಅಂದರೆ ಖಂಡಿತ ಮಾಡಿ. ಅದಂತೂ ನಾವು ಕ್ಲಿಯರಾಗಿ ಹೇಳಬಹುದು. ಯಾಕೆ ಅಂದರೆ ತುಂಬಾ ಒಳ್ಳೆಯದು. ಅನಂತ ಪದ್ಮನಾಭ ವಿಷ್ಣು ಮತ್ತು ಲಕ್ಷ್ಮಿಯ ಆರಾಧನೆ ಮಾಡುವಂತಹ ಒಂದು ಬಹಳ ಉತ್ತಮವಾಗಿರತಕ್ಕಂತಹ ಒಂದು ದಿನ. ಇನ್ನು ಎಂಟನೇ ತಾರೀಕು ಮಾಲಯ ಅಮಾವಾಸ್ಯೆ, ಅಂದರೆ ಮಹಾಲಯ ಪಕ್ಷ ಆರಂಭ ಆಗುತ್ತೆ. ಈ ಮಹಾಲಯ ಪಕ್ಷ ಆರಂಭ ಆಯಿತು ಅಂತ ಅಂದರೆ ಅಲ್ಲಿಂದ ಹದಿನೈದು ದಿನ ಯಾವುದು ಶುಭ ಕಾರ್ಯ ಅನ್ನೋದು ಇಲ್ಲ. ಇಪ್ಪತ್ತೊಂದನೇ ತಾರೀಕಿನ ತನಕ ಮಹಾಲಯ ಅಮಾವಾಸ್ಯೆ. ಈ ಒಂದು ಹದಿನೈದು ದಿನಗಳಲ್ಲಿ ಯಾವತ್ತು ಬೇಕಾದರೂ ಕೂಡ ನೀವು ಹಿರಿಯರಿಗೆ ಪೂಜೆ ಮಾಡಬಹುದು. ಈ ಪಿಂಡ ಪ್ರದಾನ ನೀವು ಮಾಡಬಹುದು. ಅಂದರೆ ಈ ಸ್ವಯಂಪಾಕ ದಾನ, ಶ್ರಾದ್ದ ದಾನಗಳು ಇತ್ಯಾದಿ ಈ ಬೇಕಾದರೂ ನೀವು ಮಾಡ್ಕೋಬಹುದು. ಸುಮಾರು ಈ ಅಮಾವಾಸ್ಯೆ ದಿನಾನೇ ಮಾಡೋಣ ಅಂತ ಅನ್ಕೋತಾರೆ ತುಂಬ ಜನ. ಯಾವಾಗ ಬೇಕಾದರೂ ಈ ಹದಿನೈದು ದಿನಗಳಲ್ಲಿ ನೀವು ಮಾಡಬಹುದು, ತೊಂದರೆಯೇ ಇಲ್ಲ. ಇಪ್ಪತ್ತೆರಡನೇ ತಾರೀಕು ನವರಾತ್ರಿ ಪ್ರಾರಂಭ ಆಗುತ್ತೆ. ಅದಾದ ಮೇಲೆ ಇಪ್ಪತ್ತೊಂಬತ್ತನೇ ತಾರೀಕು ಸರಸ್ವತಿ ಪೂಜೆ ಇರುತ್ತೆ. ಮೂವತ್ತನೇ ತಾರೀಕು ದುರ್ಗಾಷ್ಟಮಿ ಇರುತ್ತೆ. ಇಷ್ಟು ಕೂಡ ಈ ತಿಂಗಳು ವಿಶೇಷ ಅನ್ನೋದು ಇರುತ್ತೆ. ಈ ಕುಂಭರಾಶಿಯವರು ಆದಷ್ಟು ಆಧ್ಯಾತ್ಮಿಕ ಚಿಂತನೆ ಅನ್ನೋದು ಅವರು ತುಂಬಾ ಮಾಡ್ತಾರೆ ಮತ್ತು ಈ ದೈವ ಭಕ್ತಿ ಅನ್ನೋದು ತುಂಬಾ ಹೆಚ್ಚಾಗಿ ಇರುತ್ತೆ. ದೈವ ಭಕ್ತಿ ಅಂದರೆ ಅದ್ಭುತವಾಗಿರುವಂತಹ ಒಂದು ದೈವ ಪೂಜೆ ಮಾಡೋದಕ್ಕೆ ಇವರು ಕುತ್ಕೊಂಡ್ರೆ, ಒಂದು ವ್ರತ ಅನ್ನೋದು ಮಾಡೋಕ್ಕೆ ಕುತ್ಕೊಂಡ್ರೆ ಕೆಲವು ಜನಗಳು ಏನೋ ಒಂದು ನಾಮಕಾವಸ್ಥೆಗೆ ಮಾಡ್ತಾ ಮಾಡಿ ಮುಗಿಸ್ತಾರೆ. ಆದರೆ ಕುಂಭರಾಶಿಯವರು ಹಾಗಲ್ಲ. ಒಂದು ಅದಕ್ಕೆ ಒಂದು ತುಂಬ ಒಳ್ಳೆಯ ಮನಸ್ಸಿನಿಂದ ಅವರು ಒಂದು ಹತ್ತು ನಿಮಿಷ ಆಗಲಿ, ಐದೇ ನಿಮಿಷ ಆಗಲಿ ತುಂಬ ಚೆನ್ನಾಗಿ ಆಧ್ಯಾತ್ಮಿಕ ಅನ್ನೋದು ಮಾಡ್ತಾರೆ ಇವರು. ಹಾಗಾಗಿ ಈ ವ್ಯಕ್ತಿಗಳು ಅದರಲ್ಲಿ ಪೂರ್ತಿಯಾಗಿ ಲೀನವಾಗಿ ಆಗೋಗ್ತಾರೆ. ಗಂಟೆಗಳೇ ಆಗ್ಬೋದು ಅಲ್ವಾ, ಅಷ್ಟು ಚೆನ್ನಾಗಿ ಎರಡು ಗಂಟೆ ಆಗ್ಬೋದು, ಮೂರು ಗಂಟೆ ಆಗ್ಬೋದು, ಈ ರೀತಿ ಅವರು ಪೂಜೆಯನ್ನು ಮಾಡಿ ಕೊನೆಯವರೆಗೂ ನಿಷ್ಠೆಯಿಂದ ಶ್ರದ್ಧೆಯಿಂದ ಭಗವಂತನ ಮೇಲೆ ಮನಸ್ಸನ್ನು ಕೇಂದ್ರೀಕರವಾಗಿ ಮಾಡ್ತಾರೆ. ಮತ್ತು ಪೂಜೆ ವ್ರತಗಳು ಮಾಡ್ತಾನೆ ಇರ್ತಾರೆ. ಅಂದರೆ ಇವರು ಪರ್ಟಿಕ್ಯುಲರ್ ಆಗಿ ಅದೃಷ್ಟವಂತರು ಕುಟುಂಬಕ್ಕೆ ಅಂತಲೇ ಹೇಳ್ಬಹುದು. ಯಾಕೆ ಅಂದರೆ ಅದೃಷ್ಟ ಅನ್ನೋದು ಇವರಿಂದ ಬರ್ತಾ ಇರುತ್ತೆ ಮನೆಯಲ್ಲಿ. ಭಗವಂತನ ಆಶೀರ್ವಾದ ಅನ್ನೋದು ನಿಮ್ಮ ಮೇಲೆ ಇದ್ದರೆ ಸದಾ ನಿಮಗೆ ಎಲ್ಲ ಕೆಲಸದಲ್ಲೂ, ಒಂದು ವಿದ್ಯೆಯಲ್ಲಾಗಲಿ, ಉದ್ಯೋಗದಲ್ಲೇ ಆಗಲಿ, ವ್ಯಾಪಾರದಲ್ಲೇ ಆಗಲಿ, ಯಾವುದರಲ್ಲೇ ಆಗಲಿ, ಯಾವುದೇ ಸಮಸ್ಯೆಗಳು ಅನ್ನೋದು ನಿಮಗೆ ಬರೋದೇ ಇಲ್ಲ. ಕೇವಲ ಶುಭ ಕಾರ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮಾತ್ರ ಕಾಣ್ತಾ ಇರೋದ್ರಿಂದ ಇದಕ್ಕೆ ನೀವು ಆದಷ್ಟು ಪರಿಹಾರ ಅನ್ನೋದು ನೋಡಬೇಕು. ಆದಷ್ಟು ನೀವು ಆಧ್ಯಾತ್ಮಿಕದ ಕಡೆ ಗಮನವನ್ನು ಹರಿಸಬೇಕಾಗುತ್ತೆ. ಮತ್ತು ಆದಷ್ಟು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ನೀವು ಎಳ್ಳು ಬತ್ತಿಗಳನ್ನು ಹಚ್ಚಿ ಬರೋದ್ರಿಂದ, ಎಳ್ಳಿನಿಂದ ಮಾಡಿದ ಸಿಹಿ ಪದಾರ್ಥಗಳನ್ನು ನೀವು ಈ ಭಕ್ತರಿಗೆ ಕೊಡೋದ್ರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ, ಅದೃಷ್ಟ, ಏಳಿಗೆ ಅನ್ನೋದು ಕಾಣ್ತೀರಾ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆದಷ್ಟು ನಿಷ್ಠೆಯಿಂದ ಪ್ರತಿ ಶನಿವಾರ ಈ ರಾಹುವಿಗೆ ಸಂಬಂಧಪಟ್ಟಂತಹ ಗ್ರಹ ದಾನ, ಜಪ ತಪ ಇತ್ಯಾದಿ ನೀವು ಈ ವಿಷಯಗಳ ಮುಖಾಂತರ ನೀವು ಮಾಡ್ಕೋಬೇಕಾಗುತ್ತೆ. ಆದಷ್ಟು ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನೀವು ಹೂ, ಹಣ್ಣು ಎಲ್ಲ, ಕಾಯಿ ಎಲ್ಲ ತೊಗೊಂಡೋಗಿ ಪೂಜೆ ಮಾಡಿಸಿ ಅಭಿವೃದ್ಧಿ ಅನ್ನೋದು ಕಾಣ್ತೀರಾ.
ಈ ವಿಡಿಯೋನ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿನಾರಾಯಣ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ಸಹ ಧನ್ಯವಾದಗಳು.